ಜನ ಬಂದು ಬೆಂಬಲ ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡಿರಿ ಅಧ್ಯಕ್ಷರ ಮಾತ.
ದಯವಿಟ್ಟು ಎಲ್ಲರೂ ಕೇಳ್ರಪ್ಪ. ಸುಳ ಚಂಚೆ ಬೇಡ ಬೇಡ. ಮೊದಲ ಹೆಲ್ತ್ ಭಾಳ ಹೀಟಿಂಗ್ ಆಗೈತಿ. ಚಂಚೆ ಯಾರೂ ಇಲ್ಲ ನೋಡ್ರಿ. ಈಗ ಅಲ್ಲಿ ಅಜ್ಜ ಬಂದಂಗೆ ಮಾಳಿಂಗರಾಯ ಅಜ್ಜ ಇಂಥ ನುಡಿಗಳನ್ನ ಕೇಳ್ರಿ, ಬ್ರೈನ್ ಸ್ವಚ್ಛ ಇಟ್ಕೋರಿ. ಈಗ ಮುಖ್ಯಮಂತ್ರಿ ಕಡೆ ನಾವು ಯಾರು ಹೋಗುದಿಲ್ಲ. ನಾವು ಮೀಡಿಯಾ ಮುಖಾಂತರ ಸಂದೇಶ ಕೊಟ್ಟು ಬಿಟ್ಟುದು. ಮುಖ್ಯಮಂತ್ರಿ ಕಡೆ ಹೋಗೋ ಅವಶ್ಯಕತೆ ಇಲ್ಲ. ಯಾಕೆ ಅವಶ್ಯಕತೆ ಇಲ್ಲ ಅಂದ್ರ, ಈಗ ಕಾರ್ಖಾನೆಗೆ ನಮಗ ಜಗಳ ಬಂದಿತ್ತ. ಎಷ್ಟ 3500 ಕೊಡ್ಬೇಕಂದಿದ್ವ ನಾವ. ಅವರ 3200 ರೂಪಾಯಿ ಜಿಲ್ಲಾಧಿಕಾರಿ ಅವರು ಪ್ರಯತ್ನ ಮಾಡ್ಯಾರ. ಇದ್ರೊಳಗೆ ಮುಖ್ಯಮಂತ್ರಿ ಪ್ರಯತ್ನ ಮಾಡಿಲ್ಲ, ಶಿವಾನಂದ ಪಾಟೀಲ್ ಸಾಹೇಬ್ ಮಾಡಿಲ್ಲ. ಇದು ಲೇಟ್ ಆತ. DC ಅವ್ರ ಪ್ರಯತ್ನ ಮಾಡಿ ಅದನ್ನ ಬಗೆಹರಿಸ್ಯಾರ. DC ಅವ್ರು ಏನು ಹೇಳ್ರು, ಇಲ್ಲ ಜಿಲ್ಲಾಧಿಕಾರಿ ಅವರ ಅದನ್ನ ಒಟ್ಟು 1 ರೂಪಾಯಿ ಕೊಡೋಕ್ಕಾಗೋಲ್ಲ ಆತಂದ್ರ. ಅದಕ್ಕಾಗಿ ಏನು ಮಾಡಿದ್ವು, ಕಾರ್ಖಾನೆ ಅವ್ರ ಜೋಡಿ ಏನು ಭಾಳ ಗುದ್ದಾಡೋದು ಬೇಡ, ಯಾಕಂದ್ರೆ ನಾವು ಕಬ್ಬು ಕಳಿಸ್ಬೇಕಾಗೈತಿ. ಇವರಂತೂ ಮೋಸ ಮಾಡೋದ್ರ ಜಗತ್ತೆಲ್ಲ ನೋಡತೈತಿ. ಅವ್ರ ಅನಿವಾರ್ಯ ನೀವೆಲ್ಲ ಬರಿತೀರಿ, ಅದು ನಿಮ್ಮ ಇರ್ತೈತೆ. ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ 5,000 ರೂಪಾಯಿ ಟ್ಯಾಕ್ಸ್ ಹೋಗತಿ. ಅದ್ರೊಳಗಿಂದ ನಾವೊಂದು 1,000 ರೂಪಾಯಿ ಕೇಳಿದ್ವು. ನಾವ್ ಈಗಾಗಲೇ ಎಷ್ಟ 200 ರೂಪಾಯಿ ಡಿಫ್ರೆನ್ಸ್ ಮಾಡಂತೆ. ಅವ ನಾವು ಕೇಳಿದ ಒಂದು ಟನ್ನಿಗೆ 1,000 ಲೆಕ್ಕಾಚಾರ ಹಾಕಿ ಒಂದು ಪರಿಹಾರ ನಾಳೆ ಮಧ್ಯಾಹ್ನ ಒಳಗೆ ಘೋಷಣೆ ಮಾಡಲಿಲ್ಲ ಅಂತಂದ್ರ ಅವ್ರಿಗೆ ತ್ರಾಸ ಐತಿ. ಯಾಕಂದ್ರೆ ಜನಾಂದೋಲನ ಆಗೈತಿ. ನಾವು ಹಂಗಲ್ಲ 500 ಮಂದಿ ಚಳವಳಿ ಕೂತಿದ್ದು ತಿಳ್ಕೊ, ಅವಾಗ ಹೋಗ್ಬೋದಾಗಿತ್ತು. 7 ದಿವಸ ಲೇಟ್ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಈ ನಾಡಿನ ಏನು ಸರ್ಕಾರದಿಂದ ಪ್ರತಿನಿಧಿಗಳು ಎಲ್ಲ ಸತ್ತು ಹೋದ ಮೇಲೆ ಇವತ್ತು ಬಂದಾರ ಅವ್ರ. ಈಗ 5 ದಿನ 4 ದಿನ ಹಿಂದೆ ಬಂದಿರಪ್ಪ ಅಂದ್ರ 2 ದಿನ ಹಿಂದೆ ಮುಖ್ಯಮಂತ್ರಿಗೆ ಭೇಟಿಯಾಗಿ ನಾವು ಗುರುಗಳ ನಾವು ಒಂದು ಟೀಮ್ ಮಾಡಿ ಹೋಗಿ ಚರ್ಚೆ ಮಾಡಿ ಬರ್ಬೋದಾಗಿತ್ತ. ಆದ್ರೂ ಈಗ ಜನಾಂದೋಲನ ಆಗೈತಿ. ನೀವೆಲ್ಲರೂ ಕೂಡ 7ನೇ ತಾರೀಕ ನಾನಾ ಬುಕ್ ಕೊಡಂದ್ರೆ ಇವತ್ತು ಕೊಟ್ರು ಇಲ್ಲೋ ಗೊತ್ತಿಲ್ಲ. ಯಾರು ಕೊಟ್ರಿ? ಹಾ ಆಯ್ತು ಕೊಡ್ರಿ. ನಾಳೆ ಕೂಡ ಬರ್ಕೊಂಬರ್ರಿ. ನಾಳೆ ಮುಗುಳು ಕೂಡ ಅಜ್ಜಾರ್ ಕೂಡ ಸುಮಾರು 5-6 ಸಾವಿರ ಮಂದಿನ ಕರ್ಕೊಂಡು ಅವರು ಬರತ್ತಾರ. ನಮ್ಮ ಮನೆ ಅಜ್ಜಾಗ ಫೋನ್ ಹಚ್ಚಿನಿ ಅವ್ರು ಇವಾಗ ಹೇಳ್ತೀನಲ್ಲ. ಈಗೆಲ್ಲ ಸ್ವಾಭಿಮಾನಿ ಇಡೀ ಜಗತ್ತ ಬೆನ್ನತೈತೆ. 50 ಲಕ್ಷ ಮಂದಿ ರಾಜ್ಯದಾಗ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಸ್ವಾಮೀಜಿಗಳು, ನಾಡಿನ ಎಲ್ಲ ರೈತ ಪರ ಚಿಂತಕರು, ನ್ಯಾಯವಾದಿಗಳು ಎಲ್ಲರೂ ಕೂಡ ನಮ್ಮ ಜೊತೆ ರಸ್ತೆಗೆ ಬರಬೇಕು, ಅನಿವಾರ್ಯ ಇದೆ. ರೈತರ ಕಬ್ಬು ಬೆಳೆಗಾರ ರಕ್ಷಣೆ ಮಾಡ್ಬೇಕಂತೇಳಿ ಈಗ ನಾವ್ ಯಾರು ಕೂಡ ಮುಖ್ಯಮಂತ್ರಿ ಕಡೆ ಹೋಗುದಿಲ್ಲ. ಮುಖ್ಯಮಂತ್ರಿ ಬಹುಶಃ ಸರ್ಕಾರ ಅವ್ರು ಉಳಿಬೇಕಪ್ಪ ಅಂತಂದ್ರ, ಈ ಜನರು ಅವ್ರಿಗೆ ಓಟ್ ಬೇಕಪ್ಪ ಅಂತಂದ್ರ ಮುಖ್ಯಮಂತ್ರಿ ನಾಳೆ 100ಕ್ಕೆ 100 ಪರಿಹಾರ ಘೋಷಣೆ ಮಾಡ್ತಾರೋ. ಅವ್ರು ಬ್ಯಾಡಪ್ಪ ಅಂದ್ರ ನಮ್ಮ ಬೀದಿ ಈ ಬೀದಿ ಬಿಟ್ಟ ದೊಡ್ಡ ಬೀದಿಗೆ ಒಯ್ಯುವಂತ ಕೆಲಸ ಮುಖ್ಯಮಂತ್ರಿ ಮಾಡ್ತಾರೋ. ನಾವು ಮಾತ್ರ ಯಾವ ಕಮಿಟ್ಮೆಂಟ್ ಇಲ್ಲ, ಏನಿಲ್ಲ. ಇದು ಜನಾಂದೋಲನ ಆಗಿತ್ತು. ಆದ್ರೆ ನಿಮ್ ಜೊತೆ ಆಗ್ತೈತಿ. ಆಗ್ಲಿಲ್ಲ ಅಂದ್ರ 7-8 ತಾರೀಕು ಚಾಲು ಮಾಡ್ತು, ನಂತರ ಕಾರ್ಖಾನೆ ಚಾಲು ಆಗ್ತಾವು. ಮುಂದಿನ ಸಲ ಮತ್ತೆ ಕಾರ್ಖಾನೆ ಅವ್ರು ನೋಡ್ಕೊಂಡು, ಸರ್ಕಾರ ನೋಡ್ಕೊಂಡು ಅಧಿವೇಶನಕ್ಕೆ ದೊಡ್ಡ ಬಾಂಬ್ ಐತಿ. 100% ನಾವು 50 ಲಕ್ಷ ಮಂದಿ ಹೋದ್ರೆ ಸರ್ಕಾರಕ್ಕೆ ತ್ರಾಸ ಆಕೈತೆ. ನೀವು ಯಾರೂ ಅನುಮಾನ ಪಡಬೇಕಾಗಿಲ್ಲ. ಇಲ್ಲಿ ಯಾರೂ ಅನುಮಾನ ಅವಶ್ಯಕತೆ ಇಲ್ಲ. ಹುಲಿಗಳು ನೀವು ಗಟ್ಟಿರೋದು ಬರತ್ನಾಗ ಒಂದೊಂದು ಹೆಗಲ ಮೇಲೆ ಬಂದೂಕ್ ಎಲ್ಲರೂ ಸಿಕ್ಕರೆ ಹಾಕೊಂಬರ್ರಿ. ಸಿಗುದೇ ಇಲ್ಲ.
ಹಂಗ ಚುನಪ್ಪ ಗುರುಗಳ ಇಬ್ರು ಕತ್ತಿ ಹಂಗ ಒದಿರಿ ಒದಿರಿ ಸತ್ತೋಕ ನಿಮ್ ಕಾಲಾಗ. ಒಂದ್ ಮಾತು ಗುರುಗಳು ಹೇಳಿ, ನಾನ್ ಹೇಳಿ. ಮತ್ತ ಇವತ್ತ ವಿಶೇಷವಾಗಿ ನಾಡಿನ ಜನತೆ ನಾವೆಲ್ಲರೂ ಕೂಡ ಇವತ್ತಿನ ಕಬ್ಬು ಬೆಳೆಗಾರದು ವಿಶೇಷವಾದ ಧನ್ಯವಾದ ನನ್ನ ಮೀಡಿಯಾ ದೇವ್ರಿಗೆ ಹೇಳ್ಬೇಕ. ಇವತ್ತ ಮುಖ್ಯಮಂತ್ರಿ ಕಣ್ ತೆಗ್ಸಿರ್ತಕ್ಕಂಥವ್ರು ಅವರು. ನಾವು ಹೋರಾಟ ಮಾಡಿದ 5 ದಿವಸ ನೀವು ಮೊದಲು ತೆಗ್ಸಿರಿ, 200 ತಗೊಂಡಿರಿ. ಇವತ್ತು ಸರ್ಕಾರಕ್ಕೆ 1000 ರೂಪಾಯಿ ಟ್ಯಾಕ್ಸ್ ಕೇಳಕ್ಕಾಗಿ, ಹೆಚ್ಚಿನ ರೊಕ್ಕ ಇಸ್ಕೊಳಕ್ಕಾಗಿ ಇವ್ರದ್ದು ಕೂಡ ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಯಾರು ಕೂಡ ಅವ್ರಿಗೆ ಸಹಕಾರ ಮಾಡ್ರಿ. ಅವ್ರು ಬಂದ್ರಪ್ಪ ಅಂತಂದ್ರ ಸೈಡ್ ವಾರಿಯಾಗಿ ಅವ್ರ ಅವಕಾಶ ಕೊಡ್ರಿ. ನಮ್ಮ ಸಂಬಂಧ ಬಂದಿರ್ತಾರ ಅವ್ರ. ನಾವು ಸ್ವಲ್ಪ ರೈತರು ಹುಮ್ಮದು, ಯಾಕಂದ್ರೆ ಹೊಲದಾಗಿದ್ದು.